ನಮಸ್ಕಾರ ವೀಕ್ಷಕರೇ, ಇವತ್ತು ಜನವರಿ ಹತ್ತು ಎಳ್ಳು ಅಮಾವಾಸ್ಯೆ ರಾತ್ರಿ ಪ್ರಾರಂಭ ಆಗಿ ನಾಳೆ ಅದು ಮುಕ್ತಾಯ ಆಗುತ್ತೆ. ಇದರ ಸಮಯನ ನಾನು ನನ್ನ ವಿಡಿಯೋದೊಳಗೆ ಬಿಟ್ಟೀನಿ, ಅದರ ಲಿಂಕನ್ನು ನಿಮ್ಗೆ ಬಿಟ್ಟೀನಿ, ನೀವು ನೋಡ್ಕೋರಿ. ಇವತ್ತಿನ ಈ ವಿಡಿಯೋದೊಳಗೆ amavasya ದಿನ ಮೂರು ವಸ್ತುಗಳನ್ನು ಮನೆಗೆ ತರಬೇಡಿ. ಈ ಮೂರು ವಸ್ತುಗಳನ್ನು ಮನೆಗೆ ನೀವು ಆಕಸ್ಮಿಕವಾಗಿ ತಂದರೆ ಏನಾಗುತ್ತೆ ಅಂತ ಹೇಳಿದರೆ ಮಹಾಲಕ್ಷ್ಮೀ ದೇವಿ ಮನೆ ಬಿಟ್ಟು ಹೋಗ್ತಾಳೆ. ಹಾಗಾದರೆ ಈ ಮೂರು ವಸ್ತುಗಳನ್ನು, ಯಾವ ಮೂರು ವಸ್ತುಗಳನ್ನು ತರಬಾರ್ದು amavasya ದಿನ ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೋಡಿ, amavasya ಅಂದ್ರೆ ಪಿತೃ ಕಾರ್ಯಗಳಿಗೆ ಮಾತ್ರ ವಿಶೇಷವಾದ ದಿನ ಅಂತ ಹೇಳ್ಬೋದು. ಆದರೆ ಈ amavasya ದಿನ ಹೊಸ ಕಾರ್ಯಗಳನ್ನು ಸ್ಟಾರ್ಟ್ ಮಾಡೋದೇ ಆಗಲಿ, ಹೊಸ ಕೆಲಸಗಳನ್ನು ಮಾಡೋದೇ ಆಗಲಿ ಮಾಡಬಾರ್ದು, ಶುಭ ಕಾರ್ಯಗಳನ್ನು ಮಾಡೋದೇ ಆಗಲಿ ಮಾಡಬಾರ್ದು. amavasya ದಿನ ಉಗುರು ಕೂದಲುಗಳನ್ನು ಕಟ್ ಮಾಡಬಾರ್ದು, ಆಮೇಲೆ ಹೊಸ ಬಟ್ಟೆಗಳನ್ನು, ಬಂಗಾರವನ್ನು ಖರೀದಿ ಮಾಡಬಾರ್ದು. ಟೋಟಲ್ ಆಗಿ ಹೇಳ್ಬೇಕಂದ್ರೆ amavasya ದಿನ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು. ಅದೇ ರೀತಿ amavasya ದಿನ ಈ ಮೂರು ವಸ್ತುಗಳನ್ನು ಮನೆಗೆ ತಗೊಂಬರ್ಬಾರ್ದು. ಹಾಗಾದರೆ ಯಾವ ಮೂರು ವಸ್ತುಗಳನ್ನು ಮನೆಗೆ ತಗೊಂಬರ್ಬಾರ್ದು ಅಂದರೆ, ಮೊದಲನೇದಾಗಿ ಪರಕೆ. ಪರಕೆಯನ್ನು ಮನೆಗೆ ಅನ್ನು amavasya ದಿನ ತಗೊಂಬರ್ಬಾರ್ದು. ಒಂದು ವೇಳೆ ನೀವು ತಗೊಂಬಂದ್ರಿ ಅಂದ್ರೆ Lakshmi ದೇವಿ ಕೋಪ ಕೋಪಗೊಳ್ತಾಳೆಂಬ ನಂಬಿಕೆ ಇದೆ. ಆಮೇಲೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ಅನಾರೋಗ್ಯ ಹೆಚ್ಚಾಗುತ್ತೆ, ಎಷ್ಟು ದುಡಿದ್ರೂ ಸಹಿತ ಕೈಯಲ್ಲಿ ದುಡ್ಡು ನಿಲ್ಲಲ್ಲ. ಇನ್ನು ಎರಡನೇದಾಗಿ amavasya ದಿನ ಯಾವ ವಸ್ತುವನ್ನು ತಗೊಂಬರಬಾರ್ದು ಅಂತ ಹೇಳಿದ್ರೆ ಹಿಟ್ಟು. ಹಿಟ್ಟನ್ನು ಮನೆಗೆ ತಗೊಂಬರಬಾರ್ದು. ಇದರಲ್ಲಿ ಜೋಳದ ಹಿಟ್ಟು ಇರ್ಬೋದು, ಗೋಧಿ ಹಿಟ್ಟು ಇರ್ಬೋದು, ರಾಗಿ ಹಿಟ್ಟು ಇರ್ಬೋದು, ಯಾವುದೇ ತರಹದ ಹಿಟ್ಟನ್ನು ಮನೆಗೆ ಅವತ್ತು ತಗೊಂಬರಬಾರ್ದು. ಇದರಿಂದನೂ ಸಹಿತ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಆಮೇಲೆ ನೀವು amavasya ಹಿಂದಿನ ದಿನ ತೊಗೊಂಬರ್ರಿ, ಇಲ್ಲ amavasya ಆದಮೇಲೆ ಒಂದು ದಿನ ಬಿಟ್ಟು ತೊಗೊಂಬರ್ರಿ, ಆದರೆ ಅವತ್ತು ಮಾತ್ರ ಹಿಟ್ಟನ್ನು ಮನೆಗೆ ತರಬಾರ್ದು. ನೋಡ್ರಿ, ಇನ್ನು ಮೂರನೇದಾಗಿ ಎಣ್ಣೆಯನ್ನು ಅವತ್ತು amavasya ದಿನ ಮನೆಗೆ ತರಬಾರ್ದು. ಎಣ್ಣೆ ಅಂದರೆ ನಾವು ಅಡುಗೆ ಮಾಡೋ ಎಣ್ಣೆ ಇರ್ಬೋದು, ಜಳಕ ಮಾಡೋಕೆ ಉಪಯೋಗ ಮಾಡುವಂಥ ಎಣ್ಣೆ ಇರ್ಬೋದು, ಯಾವುದೇ ತರಹದ ಎಣ್ಣೆಯನ್ನು ಅವತ್ತು ಮನೆಗೆ ತರಬೇಡಿ. ಇದರಿಂದ ಮನೆಯಲ್ಲಿ ದುಷ್ಟಶಕ್ತಿ ಹೆಚ್ಚಾಗುತ್ತೆ, ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ಬಡತನ ಪ್ರಾರಂಭವಾಗುತ್ತೆ, ಎಷ್ಟು ದುಡಿದ್ರೂ ಸಹಿತ ಕೈಯಲ್ಲಿ ದುಡ್ಡು ನಿಲ್ಲ ನಿಲ್ಲಲ್ಲ, ಅನಾರೋಗ್ಯ ಸಮಸ್ಯೆ ಹೆಚ್ಚಾಗುತ್ತೆ, ವಿದ್ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗುತ್ತೆ. ನೋಡ್ರಿ, ಈ ಎಲ್ಲ ಸಮಸ್ಯೆಗಳು ಜಾಸ್ತಿ ಆಗ್ತಾವು. ಆಮೇಲೆ amavasya ದಿನ ನಾವು ಎಣ್ಣೆ ಹಚ್ಚಿದ ಸ್ನಾನವನ್ನು ಮಾಡಬಾರ್ದು. amavasya ಹಿಂದಿನ ದಿನ ಸ್ನಾನ ಮಾಡ್ಕೋಬೋದು, ಆದರೆ amavasya ದಿನ ಮಾತ್ರ ಎಣ್ಣೆ ಹಚ್ಚಿದ ಸ್ನಾನವನ್ನು ಮಾಡಬಾರ್ದು. ನೋಡ್ರಿ, amavasya ದಿನ ಹಿಟ್ಟನ್ನು ತರಬಾರ್ದು, ಪೊರಕೆಯನ್ನು ಹೊಸದಾಗಿ ತರಬಾರ್ದು, ಆಮೇಲೆ ಎಣ್ಣೆಯನ್ನು ಮನೆಗೆ ತರಬಾರ್ದು. ಈ ಮೂರು ವಸ್ತುಗಳನ್ನು ತರಲೇಬೇಡಿ. ಇದರಿಂದ ಏನಾಗುತ್ತಂದ್ರೆ ಸಮಸ್ಯೆಗಳು ಜಾಸ್ತಿ ಆಗ್ತಾವು. ಕಂಡು ಕಂಡು ನಮ್ಗೆ ಗೊತ್ತಿದ್ದು ಗೊತ್ತಿದ್ದು ಈ ತಪ್ಪನ್ನು ದಯಮಾಡಿ ಮಾಡಬೇಡಿ.
ಈ ವಿಡಿಯೋ ಇಷ್ಟ ಆತಂದ್ರೆ ನೀವು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ನಮಸ್ಕಾರ.